Kannada ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಸರ್, ಒಂದ್ ನಿಮಿಷ, ಒಂದ್ ನಿಮಿಷ ಈ ಕಡೆ ಸರ್.
ಸರ್ ಲೇಟ್ ಆಗ್ತದೆ, ಮಾತಾಡಿ.
ತಗೊಂಡ್ ಬಾ.
ಸರ್, ಒಂದ್ ನಿಮಿಷ ಸರ್. ಸರ್, ಜಸ್ಟ್ ಒಂದೇ ನಿಮಿಷ.
ಇಸ್ಲಾಮಣ್ಣ, ಇಸ್ಲಾಮಣ್ಣ.
ನೀವು ಮುಂದೆ ಮುಂದೆ ಬರ್ರಿ, ಮುಂದೆ ಬರ್ರಿ, ಹೇಳ್ತೀನಿ.
ಬ್ರದರ್, ಸ್ವಲ್ಪ ಆ ಕಡೆ ಬರ್ರಿ ಸರ್.
ಒಂದ್ ನಿಮಿಷ ಬರ್ರಿ.
ಹಾ, ನಿಲ್ಲು ಬಾಬಾ, ಅಷ್ಟೇ ನಿಲ್ಲು. ಸರ್, ಹಿಂದೆ ಹೋಗೋಣ ಕೇಳೋರಿಗೆ.
ದಯವಿಟ್ಟು ಎಲ್ಲ ಸಹಕಾರ ಮಾಡಿ. ಸ್ವಲ್ಪ ಎಲ್ಲರೂ ಹೊರಗಡೆ ಇರಬೇಕು. ಮೀಡಿಯಾದವರು ಕೂಡ ಪ್ಲೀಸ್ ಕೋಆಪರೇಟ್.
ಮಿನಿಟ್ಸ್ ತಗೊಂಡೋಗ್ಬಿಡ್ತೀವಿ ಸರ್.
ದಯವಿಟ್ಟು ಸಾರ್ವಜನಿಕರು, ಸಭೆಯಲ್ಲಿ ಅಧಿಕಾರಿಗಳು, ಕಾರ್ಪೊರೇಟರ್ಗಳು ಹೊರತುಪಡಿಸಿ ಉಳಿದಿರ್ತಕ್ಕಂಥ ಸಾರ್ವಜನಿಕರು ಸಭಾಂಗಣದಿಂದ ಹೊರಗಡೆ ಹೋಗಬೇಕಾಗಿ ವಿನಂತಿ. ಸಭೆಗೆ ಸಂಬಂಧವಿರುವಂತಹ ವ್ಯಕ್ತಿಗಳು ದಯವಿಟ್ಟು
ನೀವು ಮೊದಲು ನಾನು ಸ್ಟಾರ್ಟ್ ಮಾಡ್ತೀವಿ meeting.
Officials ಹೊರತುಪಡಿಸಿ ಹಿಂದೆ ಕೂತಿರ್ತಕ್ಕಂಥ Corporators ಮತ್ತು ಅಫಿಷಿಯಲ್ಸ್ ಬಿಟ್ಟು ಉಳಿದಿರ್ತಕ್ಕಂಥ ದಯವಿಟ್ಟು ಸಭಾದ ಘನ ನಗರಾಭಿವೃದ್ಧಿ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಬಿ ಸುರೇಶ್ ಸಾಹೇಬ್ರವರು ಬಳ್ಳಾರಿಗೆ ಪೂರಕವಾದಂತಹ ಸ್ವಾಗತವನ್ನ ಬಯಸ್ತಾ ಇದ್ದೇನೆ.
Official corporate.
ಅದೇ ರೀತಿ ಈ ಸಭೆಯಲ್ಲಿ ಮಾನ್ಯ ನಗರಾಭಿವೃದ್ಧಿ ಸಚಿವರಾದ ಸನ್ಮಾನ್ಯ ಶ್ರೀ ಸುರೇಶ್ ಸಾಹೇಬರನ್ನು ನಡೆಸಿಕೊಡ್ಬೇಕಂತ ಹೇಳಿ ಮಾನ್ಯರಲ್ಲಿ ಮನವಿ ಮಾಡ್ತೇನೆ.
ಅಲ್ಲ, ಡಿಸಿ ಸ್ಟಾರ್ಟ್ ಮಾಡ್ಲಿ. ಅಲ್ಲ, ಈಗ thanks.
ಮಹಾನಗರ ಪಾಲಿಕೆ ಬುಕ್ಲೆಟ್ ಅಲ್ಲಿ ಸರ್, ಆರಂಭದಲ್ಲಿ ಒಟ್ಟು ಜನಸಂಖ್ಯೆ, ನಗರದ ವಿಸ್ತೀರ್ಣ, ಬೇಸಿಕ್ ಇನ್ಫಾರ್ಮೇಶನ್ ಅಷ್ಟೇ ಇದೆ ಸರ್. ಮತ್ತೆ ಸಿಬ್ಬಂದಿಗಳ ವಿವರ ಇದೆ ಸರ್. ಸರ್, ಪುಟ ಸಂಖ್ಯೆ ಸಂಬಂಧಪಟ್ಟಿರ್ತಕ್ಕಂಥ ವಿವರಣೆಯನ್ನು ನೀಡಲಾಗಿದೆ ಸರ್. 15 finance sir.
Corporation ಅಲ್ವಾ ಇದು?
ಹೌದು ಸರ್, Ballari ಮಹಾನಗರ ಪಾಲಿಕೆ ಸರ್, ಪೇಜ್ ನಂಬರ್.
6 ಕೊಟ್ಟಿದ್ದೀನಿ.
ಸರ್.
ಕನ್ನಡ ಬರ್ದಕ್ಕಾಗಿಲ್ಲ.
ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.